ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ದೋಸೆ ಮಾಡೋಣ ಅಂತ ಹೇಳಿ ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ, ತುಂಬ ಚೆನ್ನಾಗಿ ಉಬ್ಬಿದೆ. ಸೊ ನಾನು ದೋಸೆ ಹೊಯ್ಕೊಳ್ತಾ ಇದ್ದೀನಿ. ಅದು ಹಂಚ್ ಮೇಲೆ ಹಂಚು ಕಾಯೋವರೆಗೂ ಇಟ್ಬಿಟ್ಟು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಈ ದೋಸೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಂದರೆ ಆಲೂಗೆಡ್ಡೆ ಪಲ್ಯ ಅಂತ ಅನ್ಕೋಬಹುದು. ಬಟ್ ನಾನು ಇಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡಿಲ್ಲ, ಟೊಮೆಟೊ ಪಲ್ಯ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನಿಲ್ಲಿ ಹೇಳ್ತೀನಿ. ಓಕೆ, ಇದಕ್ಕೂ ಕಾಂಬಿನೇಷನ್ ಆಗಿ ಚಟ್ನಿ ಕೂಡ ಮಾಡಿದ್ದೀನಿ, ಮತ್ತು ಟೊಮೆಟೊ ಪಲ್ಯ ಕೂಡ ಮಾಡಿದ್ದೀನಿ. ಈ ಒಂದು ಚಳಿಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಸೂಪರಾಗಿ ಸೂಪರ್ ಟೇಸ್ಟಿಯಾಗಿ ಕೂಡ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ವೆರೈಟಿ ವೆರೈಟಿ ಮಾಡೋಣ ಅಂಥೇಳಿ ಈ ಒಂದು ಟೊಮೆಟೊ ಪಲ್ಯನ ಮಾಡಿದ್ದೀನಿ. ಯಾವಾಗಲೂ ದೋಸೆಗೆ ಆಲೂಗೆಡ್ಡೆ ಪಲ್ಯ ಅಂತಂದರೆ ಕಾಂಬಿನೇಷನ್ ಅದು ಸೂಪರಾಗಿರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಈ ರೀತಿ ಮಾಡ್ಕೊತೀನಿ ಇನ್ನೂ ಸೂಪರಾಗಿರುತ್ತೆ. ಟೊಮೆಟೊ ಪಲ್ಯ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಮತ್ತು ಎಲ್ಲರೂ ಇಷ್ಟಪಡ್ತಾರೆ. ಅದಾದಮೇಲೆ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಸೊ ಅಂದರೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಈ ಟೊಮೆಟೊ ಜಾಸ್ತಿ ನಾವು ತಿಂದರೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಸೊ ವಿಟಮಿನ್ ಸಿ ಇರೋವಂಥ ನಾವು ಫ್ರೂಟ್ಸ್ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಅಥವಾ ಈ ಥರ ಟೊಮೆಟೊ ಆಗಿರ್ಬೋದು, ಯಾವುದಾದ್ರೂ ನಾವು ತೊಗೊಂಡಾಗ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಮತ್ತು ಹೆಲ್ತಿಗೂ ಕೂಡ ಒಳ್ಳೆಯದಲ್ವ. ಸೊ ಹಾಗಾಗಿ ಈ ರೆಸಿಪಿನ ನಾನು ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರಬಹುದು. ನೀವು ಕೂಡ ಈ ರೀತಿ ಮಾಡ್ಕೊತೀನಿ. ಟೊಮೆಟೊ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ, ಆಯಿತಾ? ಈಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಮಾಡ್ಕೊಂಡಿದ್ದಾಯಿತು, ಬಟ್ ಇಲ್ಲಿ ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದೆ. ನಾನಿಲ್ಲಿ ಹೇಳ್ತಾ ಹೋಗ್ತೀನಿ ಟೊಮೆಟೊ ಪಲ್ಯ ಯಾವ ರೀತಿ ಮಾಡೋದು ಅಂತ, ಓಕೆನಾ? ಟೊಮೆಟೊನ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ, ನೀರುಳ್ಳಿ ಕೂಡ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡಿರಿ, ಆಯಿತಾ? ಒಂದು ಪ್ಯಾನ್ ತೊಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ, ಕಟ್ ಮಾಡ್ಕೊಂಡಿರುವಂಥ ನೀರುಳ್ಳಿ ಹಾಕಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿ, ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಕೂಡ ಸಣ್ಣಗೆ ಹೆಚ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ. ಅಂದರೆ ಸಣ್ಣಗೆ ಅಂದರೆ ಅದು ಶಿಂಕ್ ಆಗೇ ಆಗುತ್ತಲ್ವ, ಪರವಾಗಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ. ಅದನ್ನು ಅದರೊಳಗಡೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಶಿಂಕ್ ಆಗುತ್ತಲ್ವ. ಅದಾದಮೇಲೆ ತುರಿದಿರೋಂಥ ಕಾಯಿ ಹಾಕಿ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು ಹಾಕಿ, ಸೂಪರ್ ಟೇಸ್ಟಿ ಆಗಿರೋ, ಸೂಪರ್ ಹೆಲ್ದಿ ಆಗಿರೋ, ವಿಟಮಿನ್ ಸಿ ಹೇರಳವಾಗಿರುವಂಥ, ಸ್ಕಿನ್ಗೆ ತುಂಬ ಗ್ಲೋನೆಸ್ ಕೊಡುವಂಥ ಈ ಪಲ್ಯ ರೆಡಿ ಆಗುತ್ತೆ. ಸೂಪರ್ ಟೇಸ್ಟಿ, ಸೂಪರ್ ಕಾಂಬಿನೇಷನ್. ಇದಾದಮೇಲೆ ಈ ಒಂದು ದೋಸೆಗೆ ಚಟ್ನಿ ಕಾಂಬಿನೇಷನ್ ಆಗಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ.
ನೀವು ನೋಡ್ತಾ ಇರ್ಬೋದು, ದೋಸೆ ತೋರಿಸ್ತಾ ಇದ್ದಾಳೆ ಆದರೆ ಪಲ್ಯ ರೆಸಿಪಿ ಹೇಳ್ತಾ ಇದ್ದಾಳೆ ಅಂತ. ಸೊ ಏನು ಅಂದ್ಕೋಬೇಡಿ, ನಾನು ಆ ಒಂದು ಪಲ್ಯ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ. ಈಗ ದೋಸೆ ನೋಡ್ತಾ ಇದ್ದೀರಲ್ವ, ದೋಸೆ ನೋಡ್ತಾನೆ ಇರಿ ಆಯಿತಾ? ಓಕೆ ಫೈನ್. ಮತ್ತೆ ಏನು ಸಮಾಚಾರ, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ದೋಸೆನ ನಾವು ಯಾವ ರೀತಿ ಹಾಕಬೇಕಂದ್ರೆ ಈ ರೀತಿ ರೌಂಡ್ ರೌಂಡ್ ಹಾಕಿದರೆ ಮಾತ್ರ ದೋಸೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಹರಿದು ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ದೋಸೆ ಚೆನ್ನಾಗಿ ಬರಬೇಕು ಅಂತಂದರೆ ದೋಸೆ ಬ್ಯಾಟರ್ಗೆ ನಾವು ಏನು ಹಾಕಬೇಕು ಅಂದರೆ ಉಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕ್ತಿರಲ್ವ, ಅದಾದಮೇಲೆ ಸ್ವಲ್ಪ ಪ್ರಮಾಣದಷ್ಟು ಸಕ್ಕರೆ ಹಾಕಿ. ಸಕ್ಕರೆ ಹಾಕಿದರೆ ಸ್ವಲ್ಪ ಕಲರಿಂಗ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಕೊಡುತ್ತೆ. ಹೋಟೆಲ್ ಸ್ಟೈಲಲ್ಲಿ ಇದೇ ರೀತಿ ಮಾಡೋದು. ಹೋಟೆಲ್ನಲ್ಲಿ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾರೆ, ಸೊ ಅದಕ್ಕೋಸ್ಕರ ಕಲರಿಂಗಾಗಿ ಬರುತ್ತೆ. ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ತಾರೆ. ನಾವು ಎಷ್ಟು ಎಣ್ಣೆ ಹಾಕ್ತೀವೋ ದೋಸೆಗೆ ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಕಲರ್ಫುಲ್ ಆಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಣ್ಣೆ ಅಥವಾ ಎಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಿ. ಆದರೆ ನಮಗೆ ಎಣ್ಣೆ ಜಾಸ್ತಿ ಆಗುತ್ತೆ ಬೇಡ ಅಂತ ಅನ್ನೋರು, ಈಗ ಕೊಲೆಸ್ಟ್ರಾಲ್ ಅದು ಇದು ಇರುತ್ತಲ್ವ, ಸೊ ಹಾಗಾಗಿ ಎಣ್ಣೆ ನಾವು ತಿನ್ನಲ್ಲ ಅಂತ ಹೇಳಿದ್ರು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪನ ಜಾಸ್ತಿ ಹಾಕ್ಕೊಂಡು ತಿನ್ನಬಹುದು, ಏನಾಗಲ್ಲ, ಗುಡ್ ಕೊಲೆಸ್ಟ್ರಾಲ್ ಅಲ್ವಾ ತುಪ್ಪ. ಸೊ ಹಾಗಾಗಿ ಹೆಲ್ತ್ ವೈಸ್ಗೋಸ್ಕರ ತುಪ್ಪನ ತಿನ್ನಬಹುದು. ತುಂಬ ಜಾಸ್ತಿ ಇದಕ್ಕೆ ಹಾಕ್ಕೋಬೇಡಿ, ಬಟ್ ಒಂದು ಸ್ಪೂನ್ 2 ಸ್ಪೂನ್ ಹಾಕ್ಕೊಂಡು ತಿನ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ಸೂಪರ್ ಹೆಲ್ದಿಯಾಗಿರುತ್ತೆ ಮತ್ತು ಅಲ್ಟಿಮೇಟ್ ಟೇಸ್ಟ್ ಕೂಡ ಇರುತ್ತೆ. ಓಕೆ, ನೀವೆಲ್ಲ ಯಾವ ರೀತಿ ಮಾಡ್ತೀರಾ? ನೀವು ದೋಸೆಗೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಕಾಂಬಿನೇಷನಾಗಿ ಮಾಡ್ತೀರಾ? ಮತ್ತು ಇದಕ್ಕೆ ನೀರುಳ್ಳಿ ಪಲ್ಯ ಕೂಡ ಮಾಡ್ತಾರೆ. ನೆಕ್ಸ್ಟ್ ನಾನು ನೀರುಳ್ಳಿ ಪಲ್ಯ ಮಾಡಿದಾಗ ಖಂಡಿತ ಆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೂಪರ್ ಟೇಸ್ಟಿಯಾಗಿ, ಸೂಪರ್ ಹೆಲ್ದಿಯಾಗಿ ಈ ಒಂದು ದೋಸೆಗೆ ಸೆಟ್ ದೋಸೆ ಮಾಡಿ ನೀರುಳ್ಳಿ ಪಲ್ಯ ಮಾಡಿದ್ರೆ ಸೂಪರ್ ಆಗಿರುತ್ತೆ ರೀ. ಸೊ ಆ ಒಂದು ರೆಸಿಪಿನೂ ನಾನು ಕೂಡ ಟ್ರೈ ಮಾಡ್ತೀನಿ. ನಿಮಗೆ ಟ್ರೈ ಎಲ್ಲ ಮಾಡ್ತೀನಿ, ಅದನ್ನು ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಓಕೆ, ನಾನಿಲ್ಲಿ ದೋಸೆ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ because ಎಲ್ರಿಗೂ ಅರ್ಜೆಂಟ್ ಆಗಿದೆ, ಅಂದರೆ ತುಂಬ ತಿನ್ನೋದಕ್ಕೆ ಅರ್ಜೆಂಟ್ ಆಗಿದೆ, ಅಂದರೆ ಟೈಮ್ ಆಗಿಬಿಟ್ಟಿದೆ, ನಾನು ಲೇಟಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ದೋಸೆಗೆ ಪಟಾಪಟ ಆಗಬೇಕಾಗಿದೆ. ಸೊ ಅದಕ್ಕೋಸ್ಕರ ಲಂಚ್ ಬಾಕ್ಸಿಗೆ ಎಲ್ರಿಗೂ, ಮನೇಲಿರೋರು ಎಲ್ರಿಗೂ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ ಅಷ್ಟೇ, ಬೇಜಾರಾಗಬೇಡಿ ಕ್ಲಿಪ್ಪಿಂಗ್ಸ್ನ ಜಾಸ್ತಿ ಹಾಕಿದ್ದೀನಿ ಅಂತ ಹೇಳಿ. ಓಕೆ, ಇಲ್ಲಿ ಚಟ್ನಿಗೋಸ್ಕರ ಚಟ್ನಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಎಲ್ಲದನ್ನು ನಿಮಗೆ ಗೊತ್ತಿರುತ್ತೆ, ಚಟ್ನಿ ಯಾವ ರೀತಿ ಮಾಡೋದು ಅಂತ ನೀವು ನೋಡ್ತಾ ಇರ್ಬೋದು. ಟೊಮೆಟೊ ಪಲ್ಯ ಯಾವ ರೀತಿ ಆಗಿದೆ ಅಂತ ಸೂಪರ್ ಟೇಸ್ಟಿ, ಸೂಪರ್ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ. Thank you so much watching. ಹೀಗೆ ವಾಚ್ ಮಾಡ್ತಾ ಇರಿ ಅಂತ ಹೇಳಿ.